ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಐದು ಗ್ಯಾರಂಟಿಗಳ ಪೈಕಿ ಯುವ ನಿಧಿ ಯೋಜನೆಗೆ ಚಾಲನೆ ಸಿಕ್ಕಿದೆ. ಯುವನಿಧಿ ಫಲಾನುಭವಿ ಪದವೀಧರ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಭತ್ಯೆ ಸಿಗಲಿದೆ ಹಾಗೂ ಡಿಪ್ಲೊಮಾ ಪದವೀಧರರಿಗೆ ಪ್ರತಿ ತಿಂಗಳು ಸಾವಿರದ ಐನೂರು ರೂಪಾಯಿ ಭತ್ಯೆ ಸಿಗಲಿದೆ. ಯುವನಿಧಿ ಯೋಜನೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಮಾಡಬಹುದು. Seva Sindhu U G S dot Karnataka dot G O V dot in ಮೂಲಕ ಅರ್ಜಿ ಸಲ್ಲಿಸಬಹುದು. ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪಡೆದುಕೊಳ್ಳಬಹುದು. ಡಿಸೆಂಬರ್ ಇಪ್ಪತ್ತಾರರಿಂದ ಅರ್ಜಿ ಸಲ್ಲಿಕೆ ಅವಕಾಶ ಇದ್ದು, ಉಚಿತವಾಗಿ ಕರ್ನಾಟಕ ಒನ್, ಬ್ಯಾಂಗ್ಳೂರ್ ಒನ್, ಗ್ರಾಮ ಒನ್ ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ಈ ಯೋಜನೆಯ ಲಾಭ ಪಡೆದುಕೊಳ್ಳುವವರು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಮಾಸಿಕವಾಗಿ ನಿರುದ್ಯೋಗ ದೃಢೀಕರಣ ಮಾಡಿಸಿಕೊಳ್ಳಬೇಕು. ತಪ್ಪು ಮಾಹಿತಿ ನೀಡಿದಲ್ಲಿ ದಂಡ ವಿಧಿಸಲಾಗುತ್ತದೆ.
ಯುವನಿಧಿ ಯೋಜನೆಯನ್ನು ರಾಜ್ಯದ ನಿರುದ್ಯೋಗ ಯುವಕ ಯುವತಿಯರಿಗೆ ಸಮರ್ಪಿಸುತ್ತಾ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಅಧೀನದ ಹಾಗೂ ಕೌಶಲಾಭಿವೃದ್ಧಿ ಇಲಾಖೆಯ ಪರವಾಗಿ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಕೌಶಲಾಭಿವೃದ್ಧಿ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನೆನಪಿನ ಕಾಣಿಕೆಯನ್ನು ನೀಡುವಂತೆ ಕೋರುತ್ತೇನೆ.
ಇದು ಉಪಮುಖ್ಯಮಂತ್ರಿಗಳು ಆ ಯೋಜನೆ ಯಾರಿಗೆ ಸಲ್ಲತ್ತೋ ಅವರೆಲ್ಲರ ಪ್ರತಿನಿಧಿಗಳು ದೀಪವನ್ನು ಬೆಳಗಿಸಿ ಇದೊಂದು ವಿನೂತನವಾಗಿ ದೀಪವನ್ನು ಬೆಳಗಿಸ್ತಾ ಇದ್ದಾರೆ.
ಯುವ ಯುವ ಶಕ್ತಿ ದೇಶವನ್ನ ಕಾಯುವಂತಹ ಮಹಾಶಕ್ತಿ. ಆ ಶಕ್ತಿಗೆ ಬೆಂಬಲ ನೀಡುವಂತಹ, ಇಂಪು ಕೊಡುವಂತಹ ಪ್ರಕ್ರಿಯೆಗೆ ಇಂದು ಚಾಲನೆ ದೊರೆಯಲಿದೆ.
ಈ ಜ್ಯೋತಿ ಬೆಳಗುತ್ತಿರುವ ಹಾಗೆ ಯುವ ಶಕ್ತಿ ನಾಡಿನ ತುಂಬೆಲ್ಲ ಬೆಳಗಲಿ ಎನ್ನುವಂತಹ ಮಹಾ
ಅಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರೇ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆಜಿ ಅವರೇ, ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಿತ್ರರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್.
ಬಂದಿರತಕ್ಕಂಥ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಕುಟುಂಬ ಸದಸ್ಯರಿಗೆ, ಒಟ್ಟಲ್ಲಿ ಯುವ ಶಕ್ತಿಗೆ ಯೋಜನೆ ಸಾಕಾರಗೊಳ್ಳಲಿ ಅನ್ನುವಂತಹ ಹಾರೈಕೆ.
ನಿಮ್ಮ ಬಾಳಿಗೆ ಬೆಳಕು ಚೆಲ್ಲುವಂತಹ ಮಹತ್ತರ ಯೋಜನೆ ಇದು ಅನಾವರಣಗೊಂಡಿದೆ. ಪೋಸ್ಟರ್ ಇದೀಗ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಯುವ ಜನತೆಗೆ ದಾರಿ ದೀಪವಾಗಲಿದೆ, ಆರ್ಥಿಕ ಸಬಲತೆಯನ್ನು ನೀಡಲಿದೆ ಯುವ ನಿಧಿ ಯೋಜನೆ.
ಬಂಧುಗಳೇ, ಯುವ ನಿಧಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಚಾಲನಾ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿಯಾದಂತಹ ಪ್ರಶ್ನೆಗಳಿದ್ರೂ ಸಹ ನಿಮ್ಗೆ ಎಲ್ಲವನ್ನ ಉತ್ತರ ಸಿಗುತ್ತೆ. ಹಾಗೇನೆ ಈ ಯುವ ನಿಧಿ ಯೋಜನೆಯ ಮುಖೇನ ಪ್ರಾರಂಭವಾಗಿದೆ. ಆದ್ರೆ ನಿಮ್ಮ ಚಪ್ಪಾಳೆ ಸದ್ದು ಕೇಳಿಸ್ತಾ ಇಲ್ಲ, ಇಡೀ ಕರ್ನಾಟಕಕ್ಕೆ ಕೇಳಿಸ್ಬೇಕು.
ಇಡೀ ಕರ್ನಾಟಕದ ಯುವ ಶಕ್ತಿಯನ್ನ ಮರುಕಟ್ಟುವಲ್ಲಿ ಹೊಸ ಭಾಷ್ಯ ಬರೆಯಲಿದೆ ಯುವ ನಿಧಿ ಯೋಜನೆ.
ಮಾಧ್ಯಮ
ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಸಂಕಲ್ಪವಾಗಿದೆ. ಉದ್ಯೋಗ ದೊರೆಯುವವರೆಗೆ ಅಥವಾ ಗರಿಷ್ಠ ಎರಡು ವರ್ಷದವರೆಗೆ ಯುವ ನಿಧಿ ಯೋಜನೆಯ ಅಡಿಯಲ್ಲಿ ಸಹಾಯಧನ ನೀಡಿ ಯುವಕ ಯುವತಿಯರ ಬದುಕಿನ ಆಶಾಕಿರಣವಾಗಲಿದೆ ಯುವ ನಿಧಿ ಯೋಜನೆ.
ಯುವ ನಿಧಿ ಖಂಡಿತವಾಗ್ಲೂ ಯುವ ಜೀವನದಲ್ಲಿ ಅಭಿವೃದ್ಧಿಯಾಗಿ ಸಂತೋಷದಿಂದ ತಮ್ಮ ಜೀವನವನ್ನ, ಕರಿಯರ್ ಅನ್ನ ಬೆಳೆಸಿಕೊಳ್ಳಿ ಅನ್ನುವಂತಹ ಕರೆ ಯುವ ನಿಧಿ ಯೋಜನೆ. ಇದೀಗ ಮುಖ್ಯಮಂತ್ರಿಗಳಿಂದ
ನಿಮ್ಮೆಲ್ಲರನ್ನ ನಿಮ್ಮೆಲ್ಲರ ಮನೆಗಳನ್ನ ಬೆಳಗುವಂತಹ ಮಹತ್ತರ ಯೋಜನೆ ಇದು ಯುವ ನಿಧಿ.
ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸುವ ವಿಧಾನ. ಹಂತ ಒಂದು. ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಜಿದಾರರು Seva Sindhu G S dot Karnataka dot G O V dot ಇನ್ಗೆ login ಆಗಬೇಕು. ಹಂತ ಎರಡು. ಅರ್ಜಿದಾರರು ಅರ್ಜಿಯಲ್ಲಿ ನೀಡಲಾದ ಸ್ವಯಂ ಘೋಷಣೆಯನ್ನು ಕಲಿಸಬೇಕು ಮತ್ತು ಅರ್ಜಿಯ ಪ್ರಕ್ರಿಯೆಯೊಂದಿಗೆ ಮುಂದುವರಿಯಬೇಕು. ಹಂತ ಮೂರು. ನಂತರ ಅರ್ಜಿದಾರರು ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು.
ಮೇನಕಾ ಅವರು ಮೊದಲ ಅರ್ಜಿ ಸ್ವೀಕಾರ. ಎಲ್ಲರೂ ಸೈಲೆಂಟ್ ಆಗಿದ್ದೀರಲ್ಲ, ಯಾಕೆ?
ಬಿಕಾಂ ಪದವೀಧರೆ, ಕೆಲಸ ಇಲ್ಲ ಅನ್ನುವಂತಹ ನೋವು ಆಕೆಯಲ್ಲಿ ಮನೆ ಮಾಡಿದೆ. ಸರ್ಕಾರದ ಈ ಯೋಜನೆ ನನಗೆ ಸಾಕಷ್ಟು ಬೆಂಬಲವನ್ನ ನೀಡುತ್ತೆ ಎನ್ನುವಂತಹ ಇರಾದೆಯಿಂದ ವೇದಿಕೆಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅಕ್ನಾಲೆಜ್ಮೆಂಟ್ ಅನ್ನ ಸ್ವೀಕಾರ ಮಾಡಿದ್ದಾರೆ ಮೇನಕಾ. ಮೇನಕಾ.